ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಮೇಲ್ನೋಟಕ್ಕೆ ಈ ಬಾರಿ ರೋಚಕ ಕ್ಷೇತ್ರಗಳಲ್ಲಿ ಒಂದು. ಏಪ್ರಿಲ್ 26ನೇ ತಾರೀಕು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ನಡೆಯಲಿದೆ. ಬಿಜೆಪಿ ಮತ್ತು ಜೆಡಿಎಸ್ನ ಜಂಟಿ ಅಭ್ಯರ್ಥಿಯಾಗಿ ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಅವರು ಕಂಟೆಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೆಪಿಸಿಸಿ ಅಧ್ಯಕ್ಷ, ಉಪಮುಖ್ಯಮಂತ್ರಿ DK Shivakumar ಅವರ ಸಹೋದರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ 2 ಬಾರಿ ಗೆದ್ದಿರುವಂತಹ DK Suresh ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ರಣರೋಚಕ ಕ್ಷೇತ್ರಗಳಲ್ಲಿ ಒಂದು. ಮೇಲ್ನೋಟಕ್ಕೆ ಮುಖ್ಯವಾಹಿನಿಯ ಮಾಧ್ಯಮಗಳು ಅಥವಾ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಈ ಸಲ 50-50 ಇದೆ, ಅಲ್ಲಿ ಟಫ್ ಫೈಟ್ ಇದೆ ಎನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಆದರೆ ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸುತ್ತಾಡಿದ ಹಾಗೆ ಮತ್ತು ನಾವು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸುತ್ತಾಡಿ ಮಾಹಿತಿಗಳನ್ನು ಕಲೆ ಹಾಕಿದ ಪ್ರಕಾರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಮುಖ್ಯವಾಹಿನಿ ಮಾಧ್ಯಮಗಳ ರೀತಿಯಲ್ಲಿ, ಮುಖ್ಯವಾಹಿನಿಯ ಮಾಧ್ಯಮಗಳು ಹೇಳಿದ ರೀತಿಯಲ್ಲಿ 50-50 ಏನಿಲ್ಲ, ಅದು ಒನ್ ಸೈಡೆಡ್ ಎಲೆಕ್ಷನ್ನು ಅನ್ನುವ ರೀತಿಯಲ್ಲಿ ಇದೆ. ಅಂದರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ಅವರನ್ನು ಕಣಕ್ಕಿಳಿಸಿದ ಏಕಮಾತ್ರ ಕಾರಣಕ್ಕೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸಿನಾರಿಯೋ ದೊಡ್ಡ ಪ್ರಮಾಣದಲ್ಲೇನೂ ಬದಲಾವಣೆ ಆಗಿಲ್ಲ. ಇದಕ್ಕೆ ಕೆಲವೊಂದಿಷ್ಟು ಪ್ರಮುಖ ಕಾರಣಗಳಿದೆ. ಆ ಕಾರಣಗಳನ್ನು ನಾವು ಪ್ರಮುಖವಾಗಿ 3 ಭಾಗಗಳಾಗಿ ವಿಂಗಡಿಸಿಕೊಂಡಿದ್ದೀವಿ. ಒಂದು, ಬಿಜೆಪಿ ಮತ್ತು JDSನ ಮೈತ್ರಿ ಮತ್ತು ಆ ಮೈತ್ರಿಗೆ ಎರಡು ಪಕ್ಷದ ಕಾರ್ಯಕರ್ತರ ನಡುವೆ ಹೇಗಿದೆ ಲೆಕ್ಕಾಚಾರ ಎನ್ನುವಂಥದ್ದು ಒಂದು. ಎರಡನೆಯದ್ದು ಕಾಂಗ್ರೆಸ್ನ ಗ್ಯಾರಂಟಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ ಹೊಸದಾಗಿ ಘೋಷಣೆ ಮಾಡಿರುವಂತಹ ಗ್ಯಾರಂಟಿಗಳು, ಜೊತೆಗೆ ಒಕ್ಕಲಿಗ ಸಮುದಾಯಕ್ಕೆ ಯಾರು ನಾಯಕ, ಯಾರು ಹೊಸ ನಾಯಕ, ಈ 3 ಪ್ರಮುಖ ಅಂಶಗಳು. ಅದರ ಜೊತೆಗೆ ಅಹಿಂದ ಮತವರ್ಗದ ಲೆಕ್ಕಾಚಾರದ ಆಧಾರದಲ್ಲಿ ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವಿಶ್ಲೇಷಣೆಯನ್ನು ಮಾಡಬಹುದು. ಮೊದಲನೆಯ ಅಂಶ ಬಿಜೆಪಿ JDSಗೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಾವು ಗಮನಿಸಿದ ಹಾಗೆ ಬಿಜೆಪಿ ಮತ್ತು JDSನ ನಡುವೆ ಸಮನ್ವಯ ಸಾಧ್ಯವಾಗಿಲ್ಲ. ಅಂದರೆ ಬಿಜೆಪಿ ಮೈತ್ರಿಯನ್ನ JDSನ ನಾಯಕರು ತಮ್ಮ ವೈಯಕ್ತಿಕ ಲಾಭ, ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಮಾಡಿಕೊಂಡಿದ್ದಾರೆಯೇ ಹೊರತು ಕಾರ್ಯಕರ್ತರು ಈ ಮೈತ್ರಿಯನ್ನ ಒಪ್ಕೊಂಡಿಲ್ಲ. ಕಾರ್ಯಕರ್ತರಿಗೆ JDS ಬಿಜೆಪಿಯ ಜೊತೆಗೆ ಹೋಗುವಂಥದ್ದು ಇಷ್ಟ ಇಲ್ಲ. JDSನ ಕಾರ್ಯಕರ್ತರ ಜೊತೆಗೆ ನಾವು ಮಾತಾಡಿದ ಪ್ರಕಾರ ಬಹುತೇಕ JDS ಕಾರ್ಯಕರ್ತರಿಗೆ ಈ ಮೈತ್ರಿ ಬೇಕಾಗಿರಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಜೊತೆಗೆ ಹೋಗಿ JDS ತಪ್ಪು ಮಾಡಿದೆ, ಕುಮಾರಸ್ವಾಮಿ ಅವರು ತಪ್ಪು ಮಾಡಿದ್ದಾರೆ ಎನ್ನುವಂಥದ್ದೇ JDSನ ಕಾರ್ಯಕರ್ತರ ನಿಲುವು.
ದೇವೇಗೌಡರ ಕುಟುಂಬದ ಅತಿಯಾದ ಕುಟುಂಬ ರಾಜಕಾರಣ ಈ ಬಾರಿ ಎಗೇನ್ ಮಂಜುನಾಥ್ಗೆ ಮುಳುವಾಗುವಂತಹ ಸಾಧ್ಯತೆ ಇದೆ. ಹೇಗೆ 2019ರಲ್ಲಿ ಅತಿಯಾದಂತಹ ಕುಟುಂಬ ರಾಜಕಾರಣ ಸ್ವತಃ ದೇವೇಗೌಡರು ಮತ್ತು ಅವರ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿಗೆ ಕಾರಣವಾಯಿತೋ, ಅದೇ ರೀತಿ ದೇವೇಗೌಡರ ಕುಟುಂಬದ ಈ ಬಾರಿಯ ಅತಿಯಾದಂತಹ ರಾಜಕಾರಣ ಕೂಡ ಮಂಜುನಾಥ್ ಅವರಿಗೆ ಮುಳುವಾಗಬಹುದು. ಕೇವಲ ಕುಟುಂಬದ ಅಧಿಕಾರಕ್ಕಾಗಿ ಬಿಜೆಪಿಯ ಜೊತೆಗೆ ದೇವೇಗೌಡರು ಮೈತ್ರಿ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಕಳಂಕ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲೂ ಕೂಡ ಡಾಕ್ಟರ್ CN Manjunath ಅವರನ್ನು ಬಾಧಿಸ್ತಾ ಇದೆ. ಕೇವಲ ಕುಟುಂಬ ರಾಜಕಾರಣ. ನನ್ನ ಇಬ್ಬರು ಮಕ್ಕಳು, ಇಬ್ಬರು ಸೊಸೆಯಂದ್ರು, ಮೊಮ್ಮಕ್ಕಳು, ಈಗ ಅಳಿಯ. ಸೊ ಏನೇ ಅಧಿಕಾರ ಅಂತ ಹೇಳಿದ್ರು ಕೂಡ ನಮಗೆ ಮಾತ್ರ ಬೇಕು, ನಮ್ಮ ಕುಟುಂಬವನ್ನು ಬಿಟ್ಟು ಎಲ್ಲೂ ಹೋಗಬಾರದು ಎನ್ನುವಂತಹ ದೇವೇಗೌಡರ ಕುಟುಂಬದ ಅತಿಯಾದಂತಹ ರಾಜಕೀಯ ಅಧಿಕಾರದ ವ್ಯಾಮೋಹ ಅದು ಜನರನ್ನ ಇರಿಸು ಮುರುಸಿಗೆ, ಜನರನ್ನು ಕೂಡ ಮುಜುಗರಕ್ಕೆ ಉಂಟು ಮಾಡಿದೆ. ಇನ್ನು ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಗಮನಿಸಿದಾಗೆ ನಾವು ಗಮನಿಸಬೇಕಾದಂತಹ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಡಾಕ್ಟರ್ CN Manjunath ಅವರನ್ನ ಅವರ ಭಾಮೈದ ಕುಮಾರಸ್ವಾಮಿ ಅವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹರಕೆಯ ಕುರಿ ಮಾಡಿದ್ದಾರೆ. ಒಂದು ವೇಳೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ JDS BJP alliance ಗೆದ್ದೇ ಗೆಲ್ಲುತ್ತೆ ಎನ್ನುವಂತಹ ವಿಶ್ವಾಸ ಇದ್ದಿದ್ದರೆ ಇಷ್ಟೊತ್ತಿಗೆ ಕುಮಾರಸ್ವಾಮಿ ಅವರೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ರು. ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ 4 ವಿಧಾನಸಭಾ ಕ್ಷೇತ್ರಗಳು ಬರುವಂಥದ್ದು ರಾಮನಗರದವೇ. ಸೊ ನಾವೇ ಗೆದ್ದೆ ಗೆಲ್ತೀವಿ ಎನ್ನುವಂಥ ವಿಶ್ವಾಸ ಇದ್ದಿದ್ದರೆ ಒಂದ HD Kumaraswamy ಅವರೇ ಈ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಬೇಕಿತ್ತು. ಆದರೆ HD Kumaraswamy ಅವರು ಬುದ್ಧಿವಂತರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ಅವರನ್ನು ನಿಲ್ಲಿಸಿ ಅವರನ್ನ ಹರಕೆ ಕುರಿಯನ್ನಾಗಿ ಮಾಡಿದ್ದಾರೆ ಅನ್ನುವಂಥದ್ದು. ಹೀಗಾಗಿ ಕುಮಾರಸ್ವಾಮಿ ಅವರು ಬೇಡವೇ ಬೇಡ ಈ ಸಹವಾಸ ಅಂಥೇಳಿ ಅವರು ಮಂಡ್ಯಕ್ಕೆ ವಲಸೆ ಹೋಗಿದ್ದಾರೆ. ಇದು ಪ್ರಮುಖವಾಗಿರುವಂಥದ್ದು. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂಶ ನಾವು ಗಮನಿಸಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, BJP ಜೊತೆಗಿನ ಮೈತ್ರಿ ಮತ್ತು ದೇವೇಗೌಡರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಹೊಗಳ್ತಾ ಇರುವಂತಹ ರೀತಿಯನ್ನು ನೋಡಿದ್ರೆ ಸ್ವತಃ JDSನವರಿಗೆ ಇದೊಂದು ರೀತಿಯಾದಂಥ ಇರುಸು ಮುರುಸು. ಏನಪ್ಪ ದೇವೇಗೌಡರು ಕಳೆದ ವರ್ಷದವರೆಗೂ ಕೂಡ 2019ರ ಚುನಾವಣೆವರೆಗೂ ಕೂಡ ನರೇಂದ್ರ ಮೋದಿ ಸರ್ಕಾರವನ್ನು ಟೀಕೆ ಮಾಡ್ತಿದ್ದಂಥವ್ರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಸರ್ಕಾರವನ್ನು ಟೀಕೆ ಮಾಡ್ತಾ ಇದ್ದಂಥ ದೇವೇಗೌಡರು ಈಗ ಇದ್ದಕ್ಕಿದ್ದ ಹಾಗೆ ಮೋದಿಯವರನ್ನ ಇಂದ್ರ ಚಂದ್ರ ಭಾರತವನ್ನು ಕಾಪಾಡಲಿಕ್ಕೆ ನರೇಂದ್ರ ಮೋದಿ ಮಾತ್ರ ಸಾಧ್ಯ ಅಂತೇಳಿ ಹೊಗಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ದೇವೇಗೌಡರು ಮೋದಿಯವರ ಬಗ್ಗೆ ಹೇಳ್ತಾ ಇರುವಂಥ ಈ ಮಾತುಗಳನ್ನು ಒಪ್ಪಿಕೊಳ್ಳಲಿಕ್ಕೆ ಜನಸಾಮಾನ್ಯರು ಸಿದ್ಧರಿಲ್ಲ ಅಂತ ಹೇಳಿದ್ರೆ ದೇವೇಗೌಡರು ಕೂಡ ಜನಸಾಮಾನ್ಯರ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಆಲ್ರೆಡಿ ಜನಸಾಮಾನ್ಯರ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿದ್ದಾರೆ. ಅದು 2023ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ. ಸೊ ದೇವೇಗೌಡರ ವಿಶ್ವಾಸಾರ್ಹತೆಯ ಕೊರತೆ ಮತ್ತು ಕುಮಾರಸ್ವಾಮಿ ಅವರ ವಿಶ್ವಾಸಾರ್ಹತೆಯ ಕೊರತೆ ದೇವೇಗೌಡರ ಕುಟುಂಬದ ಅಳಿಯ ಮಂಜುನಾಥ್ ಅವರಿಗೆ ದುಬಾರಿ ಆಗಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ಆಡಿಯೋ ವೈರಲ್ ಆಗಿದೆ. ಜಯದೇವ ಆಸ್ಪತ್ರೆಯನ್ನ ಕಟ್ಟಿ ಬೆಳೆಸಿದ್ದು ಯಾರು? ಈ ಹಿಂದೆ ಡಾಕ್ಟರ್ ಪ್ರಭುದೇವ ಅವರ ಅವಧಿಯಲ್ಲೇ ಜಯದೇವ ಆಸ್ಪತ್ರೆಗೆ ತುಂಬಾ ಒಳ್ಳೆಯ ಹೆಸರಿತ್ತು. ಅದಾದ ಬಳಿಕ ಬಂದಂಥವರು ಡಾಕ್ಟರ್ CN Manjunath. Doctor Prabhudeva ಅವರ ಟೈಮಲ್ಲೇ ಜಯದೇವ ಆಸ್ಪತ್ರೆಯನ್ನ ಅತ್ಯಂತ ಪ್ರಮುಖ ಆಸ್ಪತ್ರೆಗಳಲ್ಲಿ ಒಂದು ಅಂತೇಳಿ ಅದರ ಸೇವೆಗೋಸ್ಕರ ಪರಿಗಣಿಸಲಾಗ್ತಾ ಇತ್ತು. ಆದರೆ ಡಾಕ್ಟರ್ CN Manjunath ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಜಯದೇವ ಆಸ್ಪತ್ರೆಯ ಒಂದು ಸರ್ಕಾರಿ ಸಂಸ್ಥೆ, ಅದು ಜಯದೇವ ಆಸ್ಪತ್ರೆ, ಆ ಸರ್ಕಾರಿ ಸಂಸ್ಥೆಯನ್ನ ತಮ್ಮ ವೈಯಕ್ತಿಕ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಂಡ್ರು ಎನ್ನುವಂತಹ ಟೀಕೆಯ ಒಂದು ಆಡಿಯೋ ಏನಿದೆ ಅದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ಜನಕ್ಕೂ ಕೂಡ ಒಂದು ಪ್ರಶ್ನೆ ಕಾಡ್ತಾ ಇದೆ, ಓ CN Manjunath ಅವರು ಪುಕ್ಸಟೆ ಪ್ರಚಾರ ಗಿಟ್ಟಿಸಿಕೊಂಡಿದ್ದಾರೆ, ಯಾರೋ ಕಟ್ಟಿ ಬೆಳೆಸಿದ ಸಂಸ್ಥೆ ಪ್ರಚಾರ ಗಿಟ್ಟಿಸಿಕೊಂಡಿದ್ದು ಮಾತ್ರ ದೇವೇಗೌಡರ ಅಳಿ ಎನ್ನುವಂತಹ ಟೀಕೆ ಮಂಜುನಾಥ್ ಅವರಿಗೆ ಮೈನಸ್ ಆಗಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK brothers ನಿರಂತರವಾಗಿ ಮಾಡಿರುವಂತಹ ಆಪರೇಷನ್ ಕಾಂಗ್ರೆಸ್, ಅದು JDS Channapatna ನಗರಸಭೆಯ ಸದಸ್ಯರನ್ನು ಸೆಳೆದುಕೊಂಡಿರಬಹುದು, ಕುಣಿಗಲ್ನಲ್ಲಿ JDSನ ಮತ್ತು BJPಯ ಮುಖಂಡರನ್ನು ಸೆಳೆದಿದ್ದಿರಬಹುದು, ಆನೇಕಲ್ ಭಾಗದಲ್ಲಿ JDS ಮತ್ತು BJPಯ ಮುಖಂಡರನ್ನು ಸೆಳೆದಿದ್ದಿರಬಹುದು. ಹೀಗೆ DK brothers ಮಾಡಿರುವಂತಹ ದೊಡ್ಡ ಪ್ರಮಾಣದ ಈ ಆಪರೇಷನ್ ಕಾಂಗ್ರೆಸ್ ಏನಿದೆ ಅದು ಕೂಡ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ಅವರ ನಿದ್ದೆಯನ್ನು ಗೆಡಿಸಿದೆ. ಇನ್ನೊಂದು ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಹುಶಃ ಈ ಬಾರಿ ಆ BJPಯ ಮುಖಂಡರಾಗಿರುವಂತಹ CP Yogeshwar ಅವರೇ ದೇವೇಗೌಡರ ಕುಟುಂಬದ ಸೋಲನ್ನು ಬಯಸ್ತಾ ಇದ್ದಾರೆ. CP Yogeshwar ಅವರ ಮಗಳು ಕಾಂಗ್ರೆಸ್ಗೆ ಹೋಗ್ಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ, ಕಾಂಗ್ರೆಸ್ ಸೇರ್ಪಡೆ ಆಗ್ಲಿಕ್ಕೆ ಉತ್ಸುಕರಾಗಿದ್ದಾರೆ ಅವರು. ಆ ಯೋಗೇಶ್ವರ್ ಅವರಿಗೆ ಹಾಗೆ ನೋಡಕ್ ಹೋದ್ರೆ ದೇವೇಗೌಡರ ಕುಟುಂಬ ಅಂತ ಹೇಳಿದ್ರೆ ಡಾಕ್ಟರ್ CN Manjunath ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲ್ಲುವಂಥದ್ದು ಬೇಡ. ಕಾರಣ ಏನು ಅಂತ ಹೇಳಿದ್ರೆ, ದೇವೇಗೌಡರ ಕುಟುಂಬದ ಅಳಿಯ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಗೆದ್ರೆ ಅಲ್ಲಿ ಯೋಗೇಶ್ವರ್ ಅವರ ಸದ್ಯದ ಬದ್ಧವೈರಿ ಆಗಿರುವಂತಹ, ಅಂದ್ರೆ ಕಳೆದ ಚುನಾವಣೆಯಲ್ಲಿ ಬದ್ಧವೈರಿ ಆಗಿರುವಂತಹ ಕುಮಾರಸ್ವಾಮಿ ಅವರನ್ನು ಎದುರಿಸುವಂಥದ್ದು ಯೋಗೇಶ್ವರಿಗೆ ಕಷ್ಟ ಆಗುತ್ತೆ. ಹೀಗಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಯೋಗೇಶ್ವರ್ ಕೂಡ ದೇವೇಗೌಡರ ಕುಟುಂಬದ ಸೋಲನ್ನು ಬಯಸ್ತಾ ಇದ್ದಾರೆ ಎನ್ನುವಂತಹ ಚರ್ಚೆ ಆ ಕ್ಷೇತ್ರದಲ್ಲಿ ಸಹಜವಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಕರ್ನಾಟಕದ ಉಳಿದ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ರೀತಿ ನರೇಂದ್ರ ಮೋದಿ ಅಲೆ ಇಲ್ವೋ, ನಿಲ್ಲಾಗಿದೆಯೋ, ಝೀರೋ ಆಗಿದೆಯೋ, ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕೂಡ ಮೋದಿ ಅಲೆ ಇಲ್ಲ. ಬೆಲೆ ಏರಿಕೆ ಮತ್ತು ನಿರುದ್ಯೋಗ ಈ ಬಾರಿ ಕೂಡ ಉಳಿದ ಕ್ಷೇತ್ರಗಳಂತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳಲ್ಲಿ ಚುನಾವಣೆ ವಿಷಯ ಜನಸಾಮಾನ್ಯರನ್ನ ಮಾತಾಡಿಸಿದ್ರೆ ಜನ ಪ್ರಶ್ನೆ ಕೇಳುವಂಥದ್ದು ಒಂದೇ, 10 ವರ್ಷದಲ್ಲಿ ಬೆಲೆ ಏರಿಕೆ ಆಗಿದೆ, ಜನಜೀವನ ನಡೆಸುವಂಥದ್ದು ಕಷ್ಟ ಆಗಿದೆ, ದುಬಾರಿ ಆಗಿದೆ ಎಲ್ಲವೂ ಕೂಡ ಅಂತೇಳಿ. ಸೊ ಆ ರೀತಿ ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ಇತರೆ ದೈನಂದಿನ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಜನರಿಗೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಖುಷಿಯನ್ನು ಕೊಟ್ಟಿವೆ. ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ಕಾಂಗ್ರೆಸ್ನತ್ತ ಮಹಿಳಾ ಮತದಾರರು ವಾಲಿದ್ದಾರೆ. ಮಹಿಳಾ ಮತದಾರರಿಗೆ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಇಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಅನ್ನು ಮಾಡ್ತಿರ್ಬೇಕಾದ್ರೆ ನಾವು ಯಾಕೆ ಬಿಜೆಪಿಗೆ ವೋಟ್ ಹಾಕಬೇಕು? ಬಿಜೆಪಿ ಮತ್ತು ಜೆಡಿಎಸ್ ಅಧಿಕಾರಕ್ಕೆ ಬಂದ್ರೆ, ಒಂದು ವೇಳೆ ಅವರನ್ನು ಗೆಲ್ಲಿಸ್ಬಿಟ್ರೆ ಲೋಕಸಭಾ ಚುನಾವಣೆಯಲ್ಲಿ ಈ ಗ್ಯಾರಂಟಿ ಯೋಜನೆಗಳು ರದ್ದಾದ್ರೆ ನಮ್ಮ ಜೀವನ ಮತ್ತೆ ದುಸ್ತರ ಆಗುತ್ತೆ ಅನ್ನುವಂಥ ಆತಂಕ ಏನಿದೆ ಅದು ಪ್ರಮುಖವಾಗಿ ಮಹಿಳಾ ಮತದಾರರನ್ನು ಕಾಡ್ತಾ ಇರುವಂಥದ್ದು. ಸೊ ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ಕಾಂಗ್ರೆಸ್ನ ಪರವಾಗಿ ಮಹಿಳಾ ಮತದಾರರ ವೋಟ್ ಕನ್ಸೋಲ್ಡೇಟ್ ಆದಂಗಿದೆ. ಅದ್ರ ಜೊತೆಗೆ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಹೊಸ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮಹಾಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ವರ್ಷಕ್ಕೆ 1 ಲಕ್ಷ ರೂಪಾಯಿ ಗ್ಯಾರಂಟಿ. ವರ್ಷಕ್ಕೆ 1 ಲಕ್ಷ ಅಂತ ಹೇಳಿದ್ರೆ ತಿಂಗಳಿಗೆ ಕನಿಷ್ಠ 8,500 ರೂಪಾಯಿ. ತಿಂಗಳಿಗೆ ಕನಿಷ್ಠ 8,500 ಅಂತ ಹೇಳಿದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ 8,500 ಪ್ಲಸ್ ರಾಜ್ಯದ ಕಾಂಗ್ರೆಸ್ ಸರ್ಕಾರ 2,000 ರೂಪಾಯಿ, ಅಲ್ಲಿಗೆ ತಿಂಗಳಿಗೆ 10,500 ರೂಪಾಯಿ ಒಂದು ಕುಟುಂಬದ ಮಹಿಳೆಯರಿಗೆ ಸಿಗುತ್ತೆ. ಸೊ ಈ ಗ್ಯಾರಂಟಿ ಯೋಜನೆ, ಮಹಾಲಕ್ಷ್ಮಿ ಗ್ಯಾರಂಟಿ ಯೋಜನೆ ಕೂಡ ಮಹಿಳೆಯರ ಮನವನ್ನು ಗೆದ್ದಿದೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತೇಳಿ ಕಾಂಗ್ರೆಸ್ ಆಲ್ರೆಡಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಜೊತೆಗೆ ಮಂಡ್ಯದಲ್ಲಿ ರಾಹುಲ್ ಗಾಂಧಿ ಅವರು ಚುನಾವಣಾ ಪ್ರಚಾರ ಮಾಡಿದಂತಹ ಸಂದರ್ಭದಲ್ಲಿ ಹೇಳಿದ್ದಾರೆ, ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ. ಹೇಗೆ ಮನಮೋಹನ್ ಸಿಂಗ್ ಅವರ ಸರ್ಕಾರ 2009ರಲ್ಲಿ ಸಾಲ ಮನ್ನಾ ಮಾಡಿ ರೈತರಿಗೆ ಒಂದು ಹೊಸ ಶಕ್ತಿಯನ್ನು ತುಂಬಿತು, ಅದೇ ರೀತಿಯಲ್ಲಿ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಎನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಕೂಡ ವೋಟ್ ಕನ್ಸೋಲ್ಡೇಟ್ ಆಗ್ಲಿಕ್ಕೆ ಕಾಂಗ್ರೆಸ್ಗೆ ಹೆಲ್ಪ್ ಆಗ್ತಾ ಇದೆ. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ಯಾರು, ಅದೊಂದು ಋಣ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನರಿಗಿರ್ತಕ್ಕಂಥ ಅತ್ಯಂತ ಪ್ರಮುಖ ಅಂಶ ಅದು ಏನು ಅಂತ ಹೇಳಿದ್ರೆ, DK Suresh ಅವರು ಕೆಲಸ ಮಾಡಿದ್ದಾರೆ ಈ ಕ್ಷೇತ್ರದಲ್ಲಿ ಕೋವಿಡ್ನ ಸಂದರ್ಭದಲ್ಲಿ. ನಮ್ಮ ಜೊತೆಗಿದ್ದಂಥವರು DK Suresh ಅವರೇ. ಸೊ ಕೋವಿಡ್ನ ಸಂದರ್ಭದಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಸಂಕಷ್ಟಕ್ಕೆ ಸ್ಪಂದನೆ ಮಾಡಿದಂತಹ DK Suresh ಅವರ ಬದಲಿಗೆ ದೇವೇಗೌಡರ ಕುಟುಂಬದ ಅಳಿಯ ಡಾಕ್ಟರ್ CN Manjunath ಅವರನ್ನು ಗೆಲ್ಲಿಸುವಂಥದ್ದು ತರವಲ್ಲ ಎನ್ನುವಂಥ ಆಲೋಚನೆಯನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನ ಮಾಡಿದ್ದಾರೆ. ನಮ್ಮ ತೆರಿಗೆ ನಮ್ಮ ಹಕ್ಕು. ದೆಹಲಿಯಲ್ಲಿ DK Suresh ಅವರು ಘೋಷಣೆಯನ್ನು ಮೊಳಗಿಸಿದ್ರು. ಅದು ಒಂದು ಹೊಸ ಸೆನ್ಸೇಷನ್ ಅನ್ನ ಕರ್ನಾಟಕದಲ್ಲಿ ಕ್ರಿಯೇಟ್ ಮಾಡ್ತು. ನಮ್ಮ ತೆರಿಗೆ ಹಕ್ಕಿನ ಹೋರಾಟಕ್ಕೆ ಒಂದು ಹೊಸ ಆಯಾಮವನ್ನು ಕೊಡ್ತು. ಸೊ ಇದು ಕೂಡ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಪ್ರಮುಖವಾಗಿ DK Suresh ಅವರಿಗೆ ಪ್ಲಸ್ ಆಗಿರುವಂಥದ್ದು. ಇನ್ನು ಜಾತಿ ಲೆಕ್ಕಾಚಾರಕ್ಕೆ ಬಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಪರವಾಗಿ ಅಹಿಂದ ಮತ್ತು ಒಕ್ಕಲಿಗ ಮತಗಳ ಸಮೀಕರಣ ಮೇಲ್ನೋಟಕ್ಕೆ ಆದಂಗಿದೆ. ಅಹಿಂದ ಮತಗಳ ಸಮೀಕರಣ ಎಗೇನ್ ಅದು ಸಿದ್ದರಾಮಯ್ಯನವರ ಫ್ಯಾಕ್ಟರ್ನ ಕಾರಣದಿಂದ ಅಹಿಂದ ಮತಗಳ ಸಮೀಕರಣ ಆಗಿರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ 11.3%ಕ್ಕಿಂತ ಅಧಿಕ ಮುಸ್ಲಿಂ ಮತದಾರರಿದ್ದಾರೆ. 16.45% SC ಮತದಾರರಿದ್ದಾರೆ. 2.78%ರಷ್ಟು ST ಮತದಾರರಿದ್ದಾರೆ. ನಿಯರ್ಲಿ 32% ಅಹಿಂದ ಮತವರ್ಗವೇ, 32ಕ್ಕೂ ಅಧಿಕ ಪರ್ಸೆಂಟ್ ಅಂತಲೇ ಹೇಳ್ಬೋದು. 32%ಕ್ಕೂ ಅಧಿಕ ಪರ್ಸೆಂಟ್ ಅಹಿಂದ ಮತದಾರರ ವರ್ಗ ಇರುವಂಥದ್ದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಇದರ ಜೊತೆಗೆ ಒಕ್ಕಲಿಗ ಮತಗಳು. ಸೊ ಅಹಿಂದ ಸಿದ್ದರಾಮಯ್ಯನವರ ಕಾರಣದಿಂದ, ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ಅಹಿಂದ ಮತಗಳ ಸಮೀಕರಣ ಜೊತೆಗೆ ಒಕ್ಕಲಿಗ ಮತಗಳ ಸಮೀಕರಣ, ಈ ಎರಡೂ ಸಮೀಕರಣವೂ ಕೂಡ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಅಲಯನ್ಸ್ಗೆ ಮುಳುವಾಗಿದೆ. DK Shivakumar ಅವರ ಕಾರಣದಿಂದ ಒಕ್ಕಲಿಗ ಸಮುದಾಯದ ಮತಗಳು ಕಾಂಗ್ರೆಸ್ನತ್ತ ವಾಲ್ತಾ ಇದೆ ಎನ್ನುವಂತಹ ಮಾಹಿತಿ ನಮಗೆ ಸಿಕ್ಕಿರುವಂಥದ್ದು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸ್ವಿಂಗ್ ಆದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಒಕ್ಕಲಿಗ ಸಮುದಾಯದ ಮತಗಳು ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನತ್ತ ಟಿಲ್ಟ್ ಆಗ್ತವೆ. ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಕ್ಷಣಕ್ಕೊಂದು ಲೆಕ್ಕಾಚಾರ. 2023ರ ವಿಧಾನಸಭೆಯಲ್ಲಿ ನರೇಂದ್ರ ಮೋದಿಗೆ ಬಾಯಿಗೆ ಬಂದಂಗ ಬೈದ್ರು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು, ಬಿಜೆಪಿಯನ್ನ ಟಾರ್ಗೆಟ್ ಮಾಡಿದ್ರು. ಈಗ ನೋಡಿದ್ರೆ ಅದೇ ನರೇಂದ್ರ ಮೋದಿ ಅವರನ್ನ ಹೊಗಳ್ತಾ ಇದ್ದಾರೆ, ಅದೇ ಬಿಜೆಪಿಯನ್ನ ಹೊಗಳ್ತಾ ಇದ್ದಾರೆ. ಸೊ ಒಕ್ಕಲಿಗ ಸಮುದಾಯಕ್ಕೂ ಕೂಡ ಇದೊಂದು ತರಹದ ಇರುಸು ಮುರುಸು. ಕಾರಣ ಏನು ಅಂತ ಹೇಳಿದ್ರೆ, ಯಾವ ಸಮುದಾಯ ತನ್ನ ಇಬ್ಬರು ನಾಯಕರನ್ನ ಇವರು ನಮ್ಮ ನಾಯಕರು ಅಂತೇಳಿ ಆರಾಧನೆ ಮಾಡ್ಕೊಂಡು ಬಂತು, ಮೆರೆಸ್ಕೊಂಡು ಬಂತು, ಆ ಇಬ್ಬರು ನಾಯಕರು ಕ್ಷಣಕ್ಕೊಂದು ನಿರ್ಧಾರವನ್ನ, ಕ್ಷಣಕ್ಕೊಂದು ತೀರ್ಮಾನವನ್ನ ತೆಗೆದುಕೊಳ್ತಾ ಇದ್ರೆ ಸಹಜವಾಗಿ ಆ ಸಮುದಾಯಕ್ಕೆ ಇರುಸು ಮುರುಸು ಉಂಟಾಗುತ್ತೆ. ಏನಪ್ಪ ನಮ್ಮ ನಾಯಕರೇ ಹಿಂಗ ಆಗ್ತಿದಾರಲ್ಲ ಎನ್ನುವಂತಹ ಇರುಸು ಮುರುಸು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ವರ್ತನೆಯಿಂದ ಒಕ್ಕಲಿಗ ಸಮುದಾಯಕ್ಕೆ ಆಗಿರುವಂಥದ್ದು. ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂಶವನ್ನ ನಾವಿಲ್ಲಿ ಗಮನಿಸಬೇಕು. ಏನು ಅಂತ ಹೇಳಿದ್ರೆ, ಕೆಲ ದಿನಗಳ ಹಿಂದೆ ಅಷ್ಟೇ DK Shivakumar ಒಂದೆರಡಿಷ್ಟು ಅಂಶಗಳನ್ನ ಹೇಳಿದ್ರು. ಏನು ಅಂತ ಹೇಳಿದ್ರೆ, ಒಕ್ಕಲಿಗ ಸಮುದಾಯದ ಸ್ವಾಮೀಜಿಯವರ ವಿರುದ್ಧ ಪರ್ಯಾಯ ಮಠವನ್ನ ರಚನೆ ಮಾಡ್ತೀವಿ ಅಂತ ಹೋದಂಥವ್ರು ಯಾರು, ಯಾರು ಒಕ್ಕಲಿಗ ಸ್ವಾಮೀಜಿಯ ಫೋನನ್ನ ಟ್ರ್ಯಾಪ್ ಮಾಡಿದ್ರು ಅಂತೇಳಿ ನೇರವಾಗಿ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳ ವಿರುದ್ಧ ಕೈಗೊಂಡಂತಹ ಕ್ರಮಗಳನ್ನು, ಅವರ ವಿರುದ್ಧ ತೆಗೆದುಕೊಂಡಂತಹ ಕ್ರಮಗಳ ಬಗ್ಗೆ DK Shivakumar ಅವರು ಟಾರ್ಗೆಟ್ ಮಾಡಿ ಮಾತಾಡಿದ್ರು, ಕುಮಾರಸ್ವಾಮಿ ಮತ್ತು ದೇವೇಗೌಡರ ಬಗ್ಗೆ ಉಲ್ಲೇಖವನ್ನ ಮಾಡಿ. ಸೊ ಅದು ಕೂಡ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರಿಗೆ ಒಕ್ಕಲಿಗ ಸಮುದಾಯದಲ್ಲಿ ಒಂದಿಷ್ಟು ಹಿನ್ನಡೆಯನ್ನು ಉಂಟು ಮಾಡದಂಗಿದೆ. DK Shivakumar ಅವರನ್ನ ಕುಮಾರಸ್ವಾಮಿ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಬಹುಶಃ ಒಕ್ಕಲಿಗ ಸಮುದಾಯಕ್ಕೂ ಕೂಡ ಇಷ್ಟ ಆಗ್ತಾ ಇಲ್ಲ. ನಮಗೆ ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಸೇರಿದಂತೆ ಒಕ್ಕಲಿಗ ಪ್ರಾಬಲ್ಯ ಕ್ಷೇತ್ರಗಳಲ್ಲಿ ಓಡಾಡಿದ ಪ್ರಕಾರ ಕುಮಾರಸ್ವಾಮಿ ಅವರ ಈ ವರ್ತನೆಯನ್ನು ಆ ಸಮುದಾಯ ಇದು ಸಣ್ಣತನದ ವರ್ತನೆ, ನಮ್ಮ ನಾಯಕ ಕುಮಾರಸ್ವಾಮಿ ಅವರಂತೆ DK Shivakumar ಕೂಡ ಸಮುದಾಯದ ನಾಯಕರಾಗಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೀತಾ ಇದ್ದಾರೆ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಯಾಕೆ ಇಷ್ಟೊಂದು ಹೊಟ್ಟೆ ಉರಿಬೇಕು ಎನ್ನುವಂಥ ಅಂಶವನ್ನ ಒಕ್ಕಲಿಗ ಸಮುದಾಯ ಹೇಳ್ತಾ ಇದೆ. ಸೊ DK Shivakumar ಅವರನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಬಹುಶಃ ಕುಮಾರಸ್ವಾಮಿ ಅವರಿಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬ್ಯಾಕ್ ಫೈರ್ ಆದಂಗಿದೆ.
ಲೋಕಸಭಾ ಚುನಾವಣೆಯ ಬಳಿಕ DK Shivakumar ಅವರು ಸಿಎಂ ಆಗಬಹುದು ಎನ್ನುವಂತಹ ಲೆಕ್ಕಾಚಾರ ಒಕ್ಕಲಿಗ ಸಮುದಾಯದಲ್ಲಿರೋದ್ರಿಂದ ಬಹುಶಃ ಒಕ್ಕಲಿಗ ಸಮುದಾಯ ಅಂಥದ್ದೊಂದು ಅವಕಾಶವನ್ನು ಕಳೆದುಕೊಳ್ಳಲಿಕ್ಕೆ ಸದ್ಯಕ್ಕೆ ಸಿದ್ಧವಿಲ್ಲ. ಈ ಒಂದು ಕುಮಾರಸ್ವಾಮಿ ಅವರು ನಾನು ಸಿಎಂ ಆಗ್ತೀನಿ ಎನ್ನುವ ಅರ್ಥದಲ್ಲಿ ಮಾತನಾಡಿದರೂ ಕೂಡ, ಅಥವಾ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ನಾನು ಕೃಷಿ ಸಚಿವ ಆಗ್ತೀನಿ ಎನ್ನುವಂತಹ ತೀರಾ ಏನು ಆಗದೇ ಇರಬಹುದಾದಂತಹ ಅಂಶದ ಆಧಾರದಲ್ಲಿ ಕುಮಾರಸ್ವಾಮಿ ಅವರು ಮಾತಾಡಿದ್ರು ಕೂಡ ಅದನ್ನ ಬಹುಶಃ ಆ ಸಮುದಾಯ ನಂಬ್ತಾ ಇಲ್ಲ. Because Kumaraswamy ಅವರಿಗೆ ಕೃಷಿ ಸಚಿವ ಸ್ಥಾನ ಕೊಡ್ತಾರೆ ಅಂತೇಳಿ ನರೇಂದ್ರ ಮೋದಿ ಅವರೇನು ಭರವಸೆ ಕೊಟ್ಟಿಲ್ಲ, ಅದು ಅಷ್ಟು ಸುಲಭವೂ ಇಲ್ಲ. ಸೊ ಹಾಗೆ ನೋಡಕ್ಕೋದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗುವ ಚಾನ್ಸಸ್ಸು ಕುಮಾರಸ್ವಾಮಿ ಅವರು ಮೋದಿ ಸರ್ಕಾರದಲ್ಲಿ ಕೃಷಿ ಸಚಿವರಾಗುವುದಕ್ಕಿಂತ ಜಾಸ್ತಿ ಇದೆ. ಬಿಜೆಪಿ ನಾಯಕರ ಸಂವಿಧಾನ ಬದಲಾವಣೆಯ ಮಾತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿಗೆ ದುಬಾರಿ ಆಗ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ದಲಿತ ಸಮುದಾಯ ಈ ಬಾರಿ ಬಿಜೆಪಿಯ ಈ ನಡವಳಿಕೆಯ ವಿರುದ್ಧ ಒಗ್ಗಟ್ಟಾಗಿದೆ. ನಡವಳಿಕೆಯ ವಿರುದ್ಧ, ಬಿಜೆಪಿಯ ಈ ವರ್ತನೆಯ ವಿರುದ್ಧ ಒಗ್ಗಟ್ಟಾಗಿರುವಂಥದ್ದು. ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ ಅಂತೇಳಿ ನಾವು ಸುತ್ತಾಡಿದ ಪ್ರಕಾರ ಬಹುತೇಕ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ದಲಿತ ಸಮುದಾಯದ ಅತ್ಯಂತ ದೊಡ್ಡ ಆಕ್ರೋಶ ಇರುವಂಥದ್ದು ಬಿಜೆಪಿಯನ್ನ ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ ಬಿಡಬಾರ್ದು, ಇವ್ರು ಬಂದ್ರೆ ಸಂವಿಧಾನವನ್ನು ಮುಗಿಸ್ಬಿಡ್ತಾರೆ, ನಮ್ಮ ಹಕ್ಕುಗಳನ್ನು ಕಸಿದುಕೊಳ್ತಾರೆ ಎನ್ನುವಂತ ಒಂದು ಆಕ್ರೋಶವನ್ನ ದಲಿತ ಸಮುದಾಯ ಬಿಜೆಪಿಯ ವಿರುದ್ಧ ಮಾಡಿರೋದ್ರಿಂದಾಗಿ ಅದರ ಎಫೆಕ್ಟು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ ಮಂಜುನಾಥ್ ಅವರ ಮೇಲೂ ಕೂಡ ಆಗುತ್ತೆ. ಮಲ್ಲಿಕಾರ್ಜುನ ಖರ್ಗೆ, ಇಂಡಿಯಾ ಅಲಯನ್ಸ್ ಅಧಿಕಾರಕ್ಕೆ ಬಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗಬಹುದು ಎನ್ನುವಂತಹ ಅಂಶ ಏನಿದೆ ಅದು ಕೂಡ ದಲಿತ ಮತಗಳ ಕ್ರೋಢೀಕರಣಕ್ಕೆ ಎಗೇನ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಉಳಿದ ಕ್ಷೇತ್ರಗಳಂತೆ ಅನುಕೂಲ ಮಾಡಿಕೊಡ್ತಾ ಇದೆ. ಮುಸಲ್ಮಾನರ ವಿರುದ್ಧ ಕುಮಾರಸ್ವಾಮಿ ಅವರು ಕೊಟ್ಟಂತಹ ಹೇಳಿಕೆ, ನಾನು ಮುಸಲ್ಮಾನರ ಮತಗಳಿಂದ ಗೆದ್ದಿಲ್ಲ ಎನ್ನುವಂತಹ ತೀರಾ ಒಂದು ರೀತಿಯಾದಂತಹ ಕೃತಜ್ಞ ಹೇಳಿಕೆಗಳು, ಯಾರು ಮತಗಳನ್ನು ಕೊಟ್ಟರೋ ಅವರ ವಿರುದ್ಧವೇ ಅತ್ಯಂತ ಕೃತಜ್ಞ ಇಲ್ಲದೆಯೇ ಕೊಟ್ಟಂತಹ ಹೇಳಿಕೆ ಕುಮಾರಸ್ವಾಮಿ ಅವರದ್ದು. ಇದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ಅವರಿಗೆ ಬ್ಯಾಕ್ ಫೈರ್ ಆಗ್ತಾ ಇದೆ. ಈ ಎಲ್ಲ ಫ್ಯಾಕ್ಟರ್ಗಳಿರೋದ್ರಿಂದಾಗಿ ಮುಖ್ಯವಾಹಿನಿಯ ಮಾಧ್ಯಮಗಳಲ್ಲಿ ತೋರಿಸಿದ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಏನು ತೀರಾ ಟಫ್ ಫೈಟ್ ಏನಿಲ್ಲ. There is a so many factors, so many narratives which is damaging BJP JDSನ alliance ಅನ್ನ ದೊಡ್ಡ ಪ್ರಮಾಣದಲ್ಲಿ ಡ್ಯಾಮೇಜ್ ಮಾಡ್ತಾ ಇದೆ. ಅದರ ಎಫೆಕ್ಟ್ ನೇರವಾಗಿ ಆಗುವಂಥದ್ದು ಡಾಕ್ಟರ್ CN Manjunath ಅವರಿಗೆ. ಸೊ ಈ ಕ್ಷೇತ್ರದ ಲೆಕ್ಕಾಚಾರಕ್ಕೆ ಬಂದರೆ ಈ ಎಲ್ಲ ಅಂಶಗಳು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಫಲಿತಾಂಶವನ್ನು ನಿರ್ಧಾರ ಮಾಡ್ತಿದೆ.